ಅಸಮರ್ಪಕವಾಗಿ ವಿದ್ಯುತ್ ಪೂರೈಕೆಯಾಗದ ಕಾರಣ ರೈತರು ಅಧಿಕಾರಿಗಳಿಗೆ ತರಾಟೆ ತೆಗೆದುಕೊಂಡಿರುವಂತಹ ಘಟನೆ ಬಂಗಾರಪೇಟೆ ತಾಲೂಕಿನ ಚಿಕ್ಕ ಅಂಕಂಡಹಳ್ಳಿಯಲ್ಲಿ ನಡೆದಿದೆ. ಚಿಕ್ಕ ಅಂಕಂಡಹಳ್ಳಿ ಹಾಗೂ ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ನಿತ್ಯ ಲೋಡ್ ಶೆಡ್ಡಿಂಗ್ ಹೆಚ್ಚಾಗುತ್ತಿದ್ದು, ಇದರಿಂದ ಬೇಸತ್ತಂತಹ ಗ್ರಾಮಸ್ಥರು ಹಾಗೆ ರೈತರು ಇಂದು ಅಧಿಕಾರಿಗಳ ವಿರುದ್ಧ ತಮ್ಮ ಆಕ್ರೋಶವನ್ನ ಹೊರಹಾಕಿದ್ದು, ಕೆಇಬಿ ಮುತ್ತಿಗೆ ಹಾಕುವಂತ ಎಚ್ಚರಿಕೆ ಕೂಡ ಕೊಟ್ಟಿದ್ದಾರೆ. ಇಂದು ಬೀರೇಡಹಳ್ಳಿ ಗ್ರಾಮ ಹಾಗೂ ಸುತ್ತಮುತ್ತಲಿನ ಪ್ರದೇಶಕ್ಕೆ ಬಂದಿದ್ದಂತಹ ಅಧಿಕಾರಿಗಳನ್ನ ಗ್ರಾಮಸ್ಥರು ತರಾಟೆಗೆ ತೆಗೆದುಕೊಂಡರು. ವರದಿ ಸೈಫುಲ್ಲಾ, AB news, Bangarpet.
ಅವ್ರ ಪ್ರಾಬ್ಲಮ್ ಏನಿದೆಯೋ ಅದನ್ನು ಬಗೆಹರಿಸೋದಕ್ಕೆ ಕ್ರಮ ತಗೊಂಡಿದ್ದೀವಿ. ಈಗ ಕ್ಷಣ ಈಗ ಕ್ರಮ ತಗೊಂಡಿದ್ದೀವಿ. ಈ ಒಂದು ಬೇಸಿಗೆಯಲ್ಲಿ ನಮಗೇನು ಸಮಸ್ಯೆ ಆ ಥರ ಏನೂ ಇಲ್ಲದ್ರೆ ಅವರಿಗೆ ಡೇನಲ್ಲಿ 3 ಅವರು, ನೈಟಲ್ಲಿ 4 ಅವರ್ ಪವರ್ ಸಪ್ಲೈ ಅವ್ರಿಗೆ ಅರೇಂಜ್ ಆಗುತ್ತೆ. ಸಿಂಗಲ್ ಫೇಸ್ ಕರೆಂಟ್ದು ಈಗ ಕೇಳ್ತಾ ಇದ್ದಾರೆ. ಬಟ್ ನಮಗೆ ಆದೇಶ ಇರೋದು ಅಂದರೆ MUSSಗೆ ಆದೇಶ ಇರೋದು, ಅಗ್ರಿ ಫೀಡರ್ಸ್ ಯಾವುದೇ 10 ಆಮ್ಸ್ ಮೇಲ್ಪಟ್ಟು ಏನಾದರೂ ಹೋದರೆ ಸೊ ಅದನ್ನು ಲೋಡ್ ಶೆಡ್ ಮಾಡ್ಕೊಳ್ಳಿ ಅಂತ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾರೆ. ನಮಗೆ ಇವಾಗ 35ರಿಂದ 40 ಆಮ್ಸಷ್ಟು ಲೋಡು ಸಿಂಗಲ್ ಫೇಸಲ್ಲಿ ನಮಗೆ ಈವ್ನಿಂಗ್ ಟೈಮಲ್ಲಿ ಬರ್ತಾ ಇರೋದ್ರಿಂದ ನಮ್ಮ ಬಂಗಾರಪೇಟೆ MUSS ಕಡೆಯಿಂದ ಅಲ್ಲಿ ಸಿಂಗಲ್ ಫೇಸ್ ಯಾವುದು ಕೊಡ್ತಾ ಇಲ್ಲ. ಇದನ್ನು ನಮ್ಮ ಮೇಲಾಧಿಕಾರಿಗಳ ಗಮನಕ್ಕೆ ತರ್ತೀವಿ, ಸಂಜೆ ಸಿಂಗಲ್ ಫೇಸ್ ಬೇಕು ಅಂತ.
ನಮ್ಮದು ಬೀರಣ್ಣಹಳ್ಳಿ, ಬಂಗಾರಪೇಟೆ ತಾಲೂಕು, ಚಿಕ್ಕಂಗನಹಳ್ಳಿ ಪಂಚಾಯಿತಿ, F12 ಫೀಡರಲ್ಲಿ ನಾವು ರೈತರಿದ್ದೀವಿ. ಆ ರೈತರಿಗೆ ಏನು ಮಾಡ್ತಾವ್ರೆ ಅಂದರೆ ಕರೆಂಟ್ ನ್ಯಾಯವಾಗಿ ಸಪ್ಲೈ ಕೊಡ್ತಾ ಇಲ್ಲ. AWಗೆ, EOಗೆ, JEಗೆ ಎಲ್ರಿಗೂ ನಾವು ಮಾಹಿತಿ ಕೊಟ್ಟಿದ್ವಿ. ಅವರಾದರೆ ಕೂಡ ಅದ್ರ ಬಗ್ಗೆ ಯಾವುದು ಮಾಹಿತಿ ನಮಗೆ ಕೊಡ್ತಾ ಇಲ್ಲ. ನಿರ್ಲಕ್ಷ್ಯ ತೋರಿಸಿ ಅದನ್ನು ನಮಗೆ ಸಿಂಗಲ್ ಫೇಸು ಕೊಡ್ತಾ ಇಲ್ಲ. ಕರೆಂಟು ಕೊಡೋದ್ರಲ್ಲಿ 3 ಫೇಸಲ್ಲಿ ಅದರಲ್ಲಿ ಒಂದು 3 ಅವರ್ ಕೊಡ್ತಾ ಇದ್ದಾರೆ 7 ಅವರ್ಗೆ. ಆದ್ದರಿಂದ ನಾವು ಆಫೀಸ್ ಹತ್ರ ಬಂದು ಇದು ಮಾಡಿದ್ದಕ್ಕೆ AW ಅವರು ಇದುವರೆಗೂ ಬಂದಿರಲ್ಲ. JE ಅವ್ರಿಗೆ ಫೋನ್ ಮಾಡಿದ್ವಿ. JE ಅವರು ನಾವು AW ಅವ್ರನ್ನ ಮಾತಾಡಿ ನಿಮ್ಗೆ ಏನಾದರೂ ಪರಿಹಾರ ಮಾಡ್ತೀನಿ ಅಂತ ಮಾತಲ್ಲಿ ಹೇಳ್ತಾರೆ ವಿನಃ ಇದುವರೆಗೂ ಈ ವರ್ಷದಲ್ಲಿ 4ನೇ ಬಾರಿ ಬಂದಿದ್ವಿ ಆಫೀಸ್ ಹತ್ರ. ಆಫೀಸ್ ಹತ್ರ 4ನೇ ಸಾರಿ ಬಂದಿರೋದ್ರಿಂದ ಮುಂದೆ ಸಾರಿ ಈ ಸಾರಿ ಹೇಳಿದ್ದಾರೆ ಇವರು JE ಅವರು, ನಾವು ಬಗೆಯನ್ನು ಇವತ್ತಿನಿಂದನೇ ನಾವು ಸಾಲ ಮಾಡ್ತೀವಿ ಅಂತೇಳಿ. ಮಾಡಿಲ್ಲ ಅಂದ ಪಕ್ಷದಲ್ಲಿ ನಾವು ಕಾನೂನು ಪ್ರಕಾರ ಕಂಪ್ಲೇಂಟ್ ಮಾಡಿ ಅರ್ಜಿ ಕೊಟ್ಟು ಆಫೀಸನ್ನು ಮುತ್ತಿಗೆ ಹಾಕ್ತೀವಿ. ಮುಂದಿನ ಇದು ನಾವು ಅಷ್ಟು ಮಾತ್ರ ಮಾಡ್ತೀವಿ ರೈತರು.